ನಮಗಾಗಿ ಪ್ಲೀಸ್ ಸರ್. ಜೀವನವನ್ನೇ ಹಂಚ್ಕೊಂಡಿರೋರು ಶಾಲನ್ನ ಹಂಚ್ಕೊಳ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ.
ತನಗೆ ಎಷ್ಟೇ ದುಃಖ ಆದರೂ, ಏನೇ ಕಷ್ಟ ಬಂದರೂ ಇತರರ ಸುಖಕ್ಕೋಸ್ಕರ ತನ್ನ ಬಾಳನ್ನ ತ್ಯಾಗ ಮಾಡೋನೇ ದೊಡ್ಡ ವ್ಯಕ್ತಿ, ಮಹಾನ್ ವ್ಯಕ್ತಿ.
ಮೊದಲನೇದಾಗಿ, ಮನುಷ್ಯನ ಜೀವನದಲ್ಲಿ ಕಷ್ಟವೇ ಬರಲಿ ಸುಖವೇ ಬರಲಿ ಕುಗ್ಗದೆ ಹಿಗ್ಗದೆ ಒಂದೇ ಸಮನೆ ಇರಬೇಕು ಅಂತ. ಎರಡನೇದು, ಮನುಷ್ಯನ ಗುಣ ಅವಗುಣನ ಸರಿಯಾಗಿ ಅಳತೆ ಮಾಡಿ ಆಮೇಲೆ ಸ್ನೇಹ ಮಾಡಬೇಕು ಅಂತ. ಮೂರನೇದು, ಆಡೋ ಮಾತನ್ನ ಬಂಗಾರ ತೂಕ ಮಾಡೋ ಹಾಗೆ ತೂಕ ಮಾಡಿ ಮನುಷ್ಯನ ಘನತೆ ಹೆಚ್ಚುತ್ತೆ ಅನ್ನೋದು.
ಶಾಮಣ್ಣ ಮೇಷ್ಟ್ರರ ಪ್ರೀತಿಯ ಸುಪುತ್ರ ಹಾಗೆ ಅವರ ಮನಮೆಚ್ಚಿದ ಸೊಸೆಗೆ ಇಲ್ಲಿ ಗೌರವ ಸಮರ್ಪಣೆಯನ್ನ ಸಮರ್ಪಿಸ್ತಾ ಇದ್ದೀವಿ.
ನಾಲ್ಕನೇದು, ಬಂಧುಗಳಲ್ಲೇ ಆಗಲಿ ಮಿತ್ರರು ಅಳತೆ ನೋಡಿ ಸಲಿಗೆಯಿಂದ ಇತ್ತು ಅಂತಂದ್ರೆ ವಿಶ್ವಾಸ.
ಹಾಗೆಯೇ ದಯವಿಟ್ಟು ತಮ್ಮೆಲ್ಲರಲ್ಲಿ ವಿನಂತಿ, ಕೇವಲ ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮ ಸಭಾ ಕಾರ್ಯಕ್ರಮ ಅಂತಿಮ ಘಟ್ಟಕ್ಕೆ ಬಂದಿದೆ. ನಂತರದಲ್ಲಿ ಎಲ್ಲ ಗಾಯಕ ಗಾಯಕಿಯರ ಸುಶ್ರಾವ್ಯ ಗಾನಕ್ಕೆ ತಾವೆಲ್ಲರೂ ಕೂಡ ತಮ್ಮ ಕಿವಿಗಳನ್ನ ಕೊಟ್ಟು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ವಿನಂತಿಸ್ತಾ ಇದ್ದೀನಿ. ಹಾಗೆ ಮಂಡ್ಯ ಸತ್ಯಣ್ಣ ಹಾಗೂ ಮಂಡ್ಯ ಚುಟುಕು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಶ್ರೀ ನಾಗರಾಜ್ ಸರ್ ಅವರು ಕೂಡ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಐವತ್ತು ವರ್ಷಕ್ಕಿಂತ ಮಿಗಿಲಾಗಿ ನಮ್ಮ ಮೈಸೂರಿನಲ್ಲಿ ರಂಗ ಭೂಮಿಯಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿರುವಂತಹ ಹಿರಿಯ ರಂಗಕರ್ಮಿಗಳು ಆದಂತಹ ಸನ್ಮಾನ್ಯ ಶ್ರೀ ರಾಜಶೇಖರ್ ಕದಂಬ ಸರ್ ಅವರಿಗೆ ಗೌರವ ಸಮರ್ಪಣೆ.
ಏನ್ರಿ ಕಾಟ, ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಆ ಯಾವ ಮಾರ್ಕೆಟ್ಗೆ ಹೋಗ್ಲಿ, ಅಪರೂಪಕ್ಕೆ ಐವತ್ತು ವರ್ಷ ಆಯ್ತು ಮದುವೆ ಆಗಿ ನನ್ನ ಹೆಂಡತಿನೆಲ್ಲ ಕರ್ಕೊಂಡು ಹೋದೆ, ನಿಮ್ಮ ಜೊತೆ ಮಾತ್ರ ಬರಲ್ಲ ಮಾರ್ರೆ, ಅಯ್ಯಯ್ಯಪ್ಪ ಅಂದ್ಬಿಟ್ಟು. ಇದು ಬೇಕಿತ್ತ? ಏಕೆಂದ್ರೆ ಬೇಕು, ಗೊತ್ತಾಯ್ತಾ? ಎಲ್ಲದನ್ನೂ ಸಹಿಸ್ಕೋಬೇಕು, ಅವನೇ ಕಲಾವಿದ. ನಮಸ್ಕಾರ, ಒಳ್ಳೇದಾಗಲಿ.